N media, ಇದು ನ್ಯಾಯಕ್ಕಾಗಿ.
ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಮಸೂದೆಗೆ ಈಗಾಗಲೇ ದೇಶದ ಹಲವೆಡೆ ವಿರೋಧ ವ್ಯಕ್ತವಾಗಿದೆ. ನಾಲತವಾಡದಲ್ಲಿ ಮುಸ್ಲಿಂ ಸಮುದಾಯದವರು ಶಾಂತಿಯುತ ಪ್ರತಿಭಟನೆ ನಡೆಸಿದ್ದು, ಈ ತಿದ್ದುಪಡಿ ಅವರ ಧಾರ್ಮಿಕ ಮತ್ತು ಆರ್ಥಿಕ ಸ್ವಾತಂತ್ರ್ಯವನ್ನು ಹಾನಿಗೊಳಿಸುವುದಾಗಿ ಆರೋಪಿಸಿದ್ದಾರೆ. ಶುಕ್ರವಾರ ನಮಾಜ್ ನಂತರ ನೂರಾರು ಮುಸ್ಲಿಂ ಸಮುದಾಯದವರು ಜಾಮಿಯಾ ಮಸೀದಿಯಲ್ಲಿ ಜಮಾಯಿಸಿ ಕಪ್ಪು ಪಟ್ಟಿಗಳನ್ನು ಧರಿಸಿ ತಮ್ಮ ವಿರೋಧ ವ್ಯಕ್ತಪಡಿಸಿದರು. ಅಂಜುಮನ್ ಕಮಿಟಿಯ ಅಧ್ಯಕ್ಷ ಲಾಳೆಮಶಾ ಕೌಂಟಿ ಮಾತನಾಡಿ, ಈ ತಿದ್ದುಪಡಿ ಮುಸ್ಲಿಂ ಸಮುದಾಯದ ಧಾರ್ಮಿಕ ಆಸ್ತಿಗಳ ಮೇಲೆ ನೇರ ಆಕ್ರಮಣ ಎಂದರು. ಈ ವೇಳೆ ಅಂಜುಮನ್ ಉಪಾಧ್ಯಕ್ಷ ಬಾಷಾ ತೆಗ್ಗಿನಮನಿ, ಸದಸ್ಯರಾದ ಉಮರ್ ಫಾರೂಕ್ ಮೂಲಿಮನಿ, ಮೌಲಾ ಸಾಬ್ ರಕ್ಕಸಗಿ, ರಫೀಕ್ ಡಕಣಿ, ಬುಡ್ಡೆ ಸಾಬ್ ತಂಗಡಗಿ, ಮೈಬೂಬ್ ಕುಂಡೋಜಿ, ಸಮಾಜದ ಹಿರಿಯರಾದ ಅಬ್ದುಲ್ ಗನಿ ಖಾಜಿ, ಇಬ್ರಾಹಿಂ ಮುಲ್ಲಾ, ಇಬ್ರಾಹಿಂ ಮೂಲಿಮನಿ, ಅಲ್ಲಾಬಕ್ಷ್ ಮೂಲಿಮನಿ, ರಸೂಲ್ ಸಾಬ್ ಕಾಜಿ, ಅಲ್ಲಾಬಕ್ಷ್ ಕುಳಗೇರಿ ಹಾಗೂ ಅಪಾರ ಪ್ರಮಾಣದ ಮುಸ್ಲಿಂ ಸಮುದಾಯದವರು ಇದ್ದರು.
ಜನವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಜಾತಿ ರಾಜಕಾರಣ ಮಾಡುವ ಸರ್ಕಾರ. ತಿದ್ದುಪಡಿ ಮಸೂದೆ ತಂದಂತ ಕೇಂದ್ರ ಸರ್ಕಾರಕ್ಕೆ ಮೊಟ್ಟ ಮೊದಲು ಧಿಕ್ಕಾರವನ್ನು ಹೇಳ್ತಾ, ಎಲ್ಲರೂ ನನ್ನ ಜೊತೆ ಸೇರಿ ಧಿಕ್ಕಾರ ಹೇಳ್ಬೇಕಂತ ನಾನು ಕೇಳ್ಕೊಂತೀನಿ. ಜನವಿರೋಧಿ ಬಿಲ್ ಪಾಸ್ ಮಾಡಿದಂತ ಕೇಂದ್ರ ಸರ್ಕಾರಕ್ಕೆ, ಜನವಿರೋಧಿ ಬಿಲ್ ಪಾಸ್ ಮಾಡಿದಂತ ಕೇಂದ್ರ ಸರ್ಕಾರಕ್ಕೆ. ಬಂಧುಗಳೇ, ವಕ್ಫ್ ಮಸೂದೆ ಎರಡ್ ಸಾವಿರ ಇಪ್ಪತ್ತೈದನೇ ಸಾಲಿನ ಎರಡ್ ಸಾವಿರ ಇಪ್ಪತ್ತೈದನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಶೇಷವಾದಂಥ ಅಧಿಕಾರ ನಮ್ಮ ವಕ್ಫ್ ಎನ್ನುವಂತ ಒಂದು ಕಾಯ್ದೆಯನ್ನು ಮಾಡಿಟ್ಟಿತ್ತು. ಅದರ ಮೇಲೆ ಹಲವಾರು ದಿನಗಳಿಂದ ಕೆಟ್ಟ ದೃಷ್ಟಿಯನ್ನು ಹಾಕಿಕೊಂಡು ನಮ್ಮ ತ್ರಿಬಲ್ ತಲಾಕ್ ಆಗಲಿ, ನಮ್ಮ ನಕಾಬ್ ಆಗಲಿ, ನಮ್ಮ ಅಜಾನ್ ಆಗಲಿ, ನಮ್ಮ ಆ, ಪೂರ್ವಿಕರ ಆಸ್ತಿಯನ್ನು ಬದಲಾವಣೆ, ಬಂಡಿ ಬಕ್ಷಿಸ್ ಅಂತ ಅನ್ನುವಂಥ ಹಲವಾರು ಕಾಯ್ದೆಗಳನ್ನು ಇದರಲ್ಲಿ ಒಳಗೊಂಡಿದೆ. ವಿಶೇಷವಾದಂಥ ಒಂದು ಕೆಲಸ ಏನಾಗಿದೆ ಅಂದರೆ, ನಮ್ಮ ಆಸ್ತಿಯರು, ನಮ್ಮ ಹಿರಿಯರು ಮಾಡಿದಂಥ ನಮ್ಮ ದಾನದ ಒಂದು ಘನ ಆಸ್ತಿ ಇದು. ಹೇಗೆ ದಾನ ಅಂದ್ರೆ, ನಾವು ಈ ಮಸೂತಿಯಲ್ಲಿ ಮೊನ್ನೆ ಎ ಸಿ ಕೊಡಿಸಿದ್ವಿ. ಎಲ್ಲರನ್ನು ಎಲ್ಲರೂ ತಮ್ಮ ಹಕ್ಕ ಅನ್ನ ಅನ್- ಅನ್ನುವಂತ ಒಂದು ದುಡಿಮೆಯಿಂದ ಮಸೂತಿಗೆ ಎ ಸಿ ಕೊಡಿಸಿದ್ರಿ. ಅದು ಮಸೂತಿ ಆಸ್ತಿ ಆಯಿತು. ಇಂಥ ಆಸ್ತಿ ಅದನ್ನು ಸರ್ಕಾರ ಮುಟ್ಟುಗೋಲು ಮಾಡ್ಕೊಳ್ಳಿಕ್ಕೆ ಇಂಥ ಹಲವಾರು ಕೋಟ್ಯಾನುಗಟ್ಟಲೆ ಆಸ್ತಿ ಇದೆ. ಇದರಿಂದ ಸರ್ಕಾರದ ಬೊಕ್ಕಸನ್ನು ತುಂಬುತ್ತಾ ಇದೆ. ಹಲವಾರು ಪ್ರವಾಸಿ ತಾಣಗಳನ್ನು ಆಗಿವೆ. ಹಲವಾರು ರೀತಿಯ ಇನ್ಕಮ್ ಸರ್ಕಾರ ಮಾಡ್ಕೊಳ್ತಾ ಇದೆ. ಆದರೂ ಅವರ ಮನಸ್ಸು ತೃಪ್ತಿ ಆಗಿಲ್ಲ.
ಜನವಿರೋಧಿ, ದ್ವೇಷಿ ಮತ್ತು ಜಾತಿವಾದಿ ಇಂತಹ ಸರ್ಕಾರ ನಮ್ಮನ್ನು ಆಳ್ತಾ ಇದೆ. ಪ್ರತಿಯೊಂದು ದಿನ ಪ್ರತಿಯೊಂದು ವಿಷಯದ ಬಗ್ಗೆ ನಮ್ಮನ್ನು ಕೆಣಕ್ತಾ ಇದ್ದಾರೆ. ಅದನ್ನು ಮಾಡಿದ್ರು, ಇದನ್ನು ಮಾಡಿದ್ರು, ಎಲ್ಲವನ್ನು ಸಹಿಸ್ಕೊಂತ ಇದ್ದೇವೆ. ಇದು ನಮ್ಮ ಮನೆಗೆ ಬಂದಿದೆ. ನನ್ನ ಮನೆಯಲ್ಲಿ ಮಕ್ಕಳ ಮನೆಯವನ್ನ ಹೆಸರು ಸೇರಿಸ್ತೀನಿ ಅಂತಂದ್ರೆ ನಾವು ಯಾರು ಸುಮ್ ಕುಂದ್ರಂಗಿಲ್ಲ. ನಾವು ಏನಾಗ್ಬಿಟ್ಟಿದೆ ಅಂದ್ರೆ, ನಮ್ಮ ಪಾಡಿಗೆ ನಾವು ರೋಜಾ, ನಮಾಜ್, ಉಣ್ಣೋದು, ತಿನ್ನೋದು, ಅದು ಏನೂ ಆಗಿಲ್ಲ, ಅಲ್ಲ ಹೇ ಅನ್ಕೊಂತ, ಅಲ್ಲ ಅಂತರೂ ಇದರ ಏನು ಕೊಡ್ಬೇಕು ಅದಕ್ಕೆ ಕೊಡ್ತಾನೆ, ಅದ್ರ ಮೇಲೆ ನಮ್ಗೆ ಸಂಪೂರ್ಣ ಭರವಸೆ ಇದೆ. ಆದ್ರೆ ನಾವುಗಳು ಇದ್ರ ಬಗ್ಗೆ ಏನ್ ಮಾಡ್ಬೇಕು ಅನ್ನುವಂತ ಪ್ರಶ್ನೆ ಇದೆ. ಸುಮ್ಮನೆ ಕುಂತ್ಬಿಟ್ಟಿದ್ದೇವೆ ನಾವು. ಯಾವ್ದಾವ್ದೋ ರೀಲ್ಸ್ ಮಾಡ್ಕೊಂತ, ಯಾವ್ದಾವ್ದೋ ಮೊಬೈಲ್ನಲ್ಲಿ ನಾವು ಚಾಟ್ ಮಾಡ್ಕೊಂತ ಇದ್ದೇವೆ. ಇದ್ರ ಬಗ್ಗೆ ಗಮನ ಕೊಡಬೇಕು. ಎಲ್ಲಿ ಏನ್ ಮಾಡಬೇಕು, ನಮ್ಮ ಕೆಲಸ ಏನು, ನಾವು ಇದಕ್ಕೆ ಸಂಬಂಧ ಅದೆಯೋ ಇಲ್ಲ ಅನ್ನುವಂತ ಪ್ರಶ್ನೆ ನಾವು ಹಾಕೊಳ್ಬೇಕಾಗಿದೆ. ಇದನ್ನು ಪ್ರತಿಭಟಿಸಬೇಕಾಗಿದೆ. ಮೌನವಾಗಿ ಪ್ರತಿಭಟನೆ ಮಾಡಬೇಕಾಗಿದೆ. ನಾವು ಶಾಂತಿ ಪ್ರಿಯರು. ನಮ್ಮ ಪೈಗಂಬರರು ನಮಗೆ ಶಾಂತಿಯ ಮಂತ್ರವನ್ನು ಕಲಿಸಿದ್ದಾರೆ. ಅವರು ಶಾಂತಿ ದೂತರು. ನಮ್ಮನ್ನು ಏನೇನೋ ವರ್ಣಿಸಿರ್ತಾರೆ. ನಾವು ಹಂಗೆ ಹಿಂಗಂತ ನಾವು ಯಾರೂ ಆ ರೀತಿಯ ಜನರಲ್ಲ. ನಮಗೆ ನಾವು ಈ ದೇಶದ ಆ ಹೆಂಗಾಗ್ಬಿಟ್ಟಿವಿ ಅಂದ್ರೆ, ಈಗಿನ ಪರಿಸ್ಥಿತಿ ನಾವು ಏನೋ ಮುಸಾಫಿರ್ ಅಂತಾರಲ್ಲ, ಸುಮ್ಮನೆ ಬಂದು ಹೊಂಟಿವೇನೋ ಅನ್ನುವ ರೀತಿಯಲ್ಲಿ ನಮ್ಮನ್ನು ಬಿಂಬಿಸ್ತಾ ಇದ್ದಾರೆ. ನಾನು ಮಾನ್ಯ ಪ್ರಧಾನಮಂತ್ರಿ ಅವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಪ್ರಧಾನಮಂತ್ರಿಯವರೇ, ನಾವು ನಮ್ಮ ಪೂರ್ವಿಕರು ಹತ್ತಾರು ತಲೆಮಾರಿನ ಜನ ಇಲ್ಲೇ ಹುಟ್ಟಿ, ಇಲ್ಲೇ ಬೆಳೆದು, ಇಲ್ಲೇ ಇದೇ ಮಣ್ಣಲ್ಲಿ ನಮ್ಮ ಮಣ್ಣಾಗಿದ್ದೇವೆ. ತಮಗೆ ಬೇಕಂದ್ರೆ ನಮ್ಮ ಖಬರಸ್ಥಾನದಲ್ಲಿ ಬನ್ನಿ. ಆರಾರು ಎಂಟೆಂಟು ತಲೆಯ ತಲೆಮಾರಿನ ನಾವು ನಿಮಗೆ ಕುಣಿಗಳನ್ನು ತೋರಿಸ್ತೇವೆ. ನೀವು ಒಂದು ಕುಣಿಯಾರ ನಿಮ್ಮ ಹಿರಿಯರ ಕುಣಿ ತೋರಿಸ್ರಿ. ದಯವಿಟ್ಟು ಇಂಥ ಇಂಥ ನೀಚ ಬುದ್ಧಿಯನ್ನು ಬಿಟ್ಟು ಎಲ್ಲರನ್ನು ಸಮಾನವಾಗಿ ಕರೆದುಕೊಂಡು ಹೋಗುವಂತ ಕೆಲಸ ಮಾನ್ಯ ಪ್ರಧಾನಮಂತ್ರಿ ಅವರು ಮಾಡಬೇಕು. ದ್ವೇಷದ ರಾಜಕಾರಣ ಮಾಡುವವರು, ರಾಜಕಾರಣ ಚುನಾವಣೆ ಸಂದರ್ಭದಲ್ಲಿ ಜಾತಿ, ಮತ, ಪಂಥ ಅಂತ ಇರ್ತದೆ. ಆದರೆ ಸರ್ಕಾರ ಆದ ನಂತರ ಜಾತಿ ಮಾಡುವಂತ ಯಾವುದೇ ಪ್ರಧಾನಮಂತ್ರಿ ನಾವು ಯಾರು ಕಂಡೇ ಇಲ್ಲ. ಇದು ವಿಶೇಷವಾಗಿ ಈ ಸಲದ ನಮಗೆ ಪ್ರಧಾನಮಂತ್ರಿ ಹೇಗೆ ಸಿಕ್ಕಿದ್ದಾರೆ ಅಂದ್ರೆ, ಪ್ರತಿಯೊಂದು ತಪ್ಪು ಕೆಲಸ ಮಾಡುವ ಮುಂದೆ ಮುಸಲ್ಮಾನರ ಹತ್ರ ಬಟ್ ಮಾಡಿ ಹಿಂದೆ ತಮ್ಮ ಎಲ್ಲ ಕೆಲಸಗಳನ್ನು, ತಪ್ಪು ಕೆಲಸಗಳನ್ನು ಮುಚ್ಕೊಂಡು ಬಿಡ್ತಿರ್ತಾರೆ. ಉದಾಹರಣೆಗೆ ವಿಮಾನ ಮಾರಿದ್ರು, ರೈಲ್ವೆ ಮಾರಿದ್ರು, ಟೆಲಿಕಾಂ ಮಾರಿದ್ರು, ಪೆಟ್ರೋಲ್ ಮಾರಿದ್ರು, ಹಲವಾರು ಸಂಘ ಸಂಸ್ಥೆಗಳನ್ನು ಮಾರಿದ್ರು. ಜನ ಅದ್ರ ಬಗ್ಗೆ ಲಕ್ಷಣ ಇಲ್ಲ. ಯಾಕಂದ್ರೆ ಜನಕ್ಕೆ ಏನ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ, ಪಾಕಿಸ್ತಾನ ಮುಸಲ್ಮಾನ, ಹಿಂದೂ ಮುಸಲ್ಮಾನ, ಮಂದಿರ್ ಮಸೀದ್. ನಾ ಹೇಳಿಕ್ ಇಚ್ಛೆ ಪಡ್ತೀನಿ, ನಮ್ಮ ಹಿಂದೂ ಬಾಂಧವರಲ್ಲಿ ಇವರ ನಿಜವಾದ ಬಣ್ಣ ಬಯಲಾದ ದಿನ, ನಾನು ಮೋದಿಯವರೇ, ನಿಮ್ಮ ನಿಜವಾದ ಬಣ್ಣ ನಮ್ಮ ಹಿಂದೂ ಸಹೋದರರಿಗೆ ಏನಾದರೂ ಗೊತ್ತಾದ್ರೆ ನಿಮಗೆ ಉಳಗಾಲಿಲ್ಲ. ಏನೋ ಒಂದು ತಪ್ಪು ದಾರಿ, ಏನಾರೋ ಒಂದು ಮುಸಲ್ಮಾನರ ಖಿಲಾಫ ಒಂದು ಸಮಸ್ಯೆ ಹೇಳ್ತಾರಂದ್ರೆ ಇವ್ರು ಹಿಂದೆ ಏನಾರೋ ಒಂದು ಮಾಡ್ತಾರಂತ ಅರ್ಥ. ಇದನ್ನು ಎಲ್ಲರೂ ತಿಳ್ಕೋಬೇಕು.
ಇಬ್ರು ಮಾರ್ತಾ ಇದ್ದಾರೆ, ಇಬ್ರು ಕೊಂಡ್ಕೊಂತ ಇದ್ದಾರೆ ದೇಶ. ಹಲವಾರು ದಶಕಗಳಿಂದ ನಮ್ಮ ದೇಶವನ್ನು ಕಟ್ಟಿ ಸುಭದ್ರತೆಯಲ್ಲಿ ಇಟ್ಟು ಮಡಿದು ಹೋದಂತ ಹಲವಾರು ಜನ ರಾಜಕಾರಣಿಗಳಿದ್ರು. ಆದ್ರೆ ಇವತ್ತು ಅದನ್ನೆಲ್ಲ ಒಂದಿಬ್ರು ಮಾರ್ತಾ ಇದ್ದಾರೆ, ಇಬ್ರು ಖರೀದಿ ಮಾಡ್ತಾ ಇದ್ದಾರೆ. ಇಷ್ಟೇ ನಡೆದಿದೆ ದೇಶದ ಪರಿಸ್ಥಿತಿ. ಇದು ನಮ್ಮ ಜನ ಪ್ರಶ್ನೆ ಮಾಡಬಾರ್ದು ಅಂತ ಹೇಳಿ ಹಿಂದೂ ಮುಸಲ್ಮಾನ, ಹಿಂದೂ ಪಾಕಿಸ್ತಾನ ಇಂಡಿಯಾ, ಇದು ಮಟನ್, ಬುರ್ಕಾ, ಇನ್ನೇನೋ ಸಮಸ್ಯೆಗಳನ್ನ ಎಬ್ಬಿಸಿ ಜನರ ದಾರಿಯನ್ನು ದಿಕ್ ತಪ್ಪಿಸ್ತಾ ಇದ್ದಾರೆ. ದಯವಿಟ್ಟು ಇಂಥ ಇದರಿಂದ ಇದು ಬಹಳ ದಿನ ಸುಳ್ಳು, ಸುಳ್ಳಿನ ಸಂತೆ ಬಹಳ ದಿನ ನಡೆಯಂಗಿಲ್ಲ. ಸತ್ಯ ಗೊತ್ತಾದ ದಿನ ತಮಗೆ ಉಳಗಾಲ ಇಲ್ಲ ಅಂತ ಹೇಳ್ತಾ, ನಮ್ಮ ಈ ಬಿಲ್ ಅನ್ನು, ನಮ್ಮ ನ್ಯಾಯಯುತವಾದಂತಹ ಬಿಲ್ ಅನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಮಾಡಿದಂತ ಒಂದು ಸಂವಿಧಾನದ ಅಡಿಯಲ್ಲಿ ಇಟ್ಟಂತ ಈ ಒಂದು ಕಾಯ್ದೆಯ ತಂಟೆಗೆ ಬಂದರೆ ಮೋದಿಯವರೇ ನಾವು ಏನ್ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದರೆ ಮೇಲೊಬ್ಬ ಇದ್ದಾನೆ, ತಮಗೆ ಅವನ ಪೆಟ್ಟಾದರೆ ತಾವು ಹೇಳಲಿಕ್ಕೂ ಆಗಂಗಿಲ್ಲ. ನಿಮ್ಮಂತ ಹಲವಾರು ಮೋದಿಗಳು ಹಿಂದೆ ಇತಿಹಾಸದಲ್ಲಿದ್ದಾರೆ. ತಾವು ದಯವಿಟ್ಟು ಇದನ್ನೆಲ್ಲ ಬಿಟ್ಟು, ಹಲವಾರು ಜನ ನಿರುದ್ಯೋಗಿಗಳಿದ್ದಾರೆ, ಹಲವಾರು ಕೋಟೆ ನೂರಾ ಲಕ್ಷಾನುಗಟ್ಟಲೆ ಕಂಪನಿಗಳು ಬಂದಾಗಿವೆ, ನಿರುದ್ಯೋಗಿ ಯುವಕರಿದ್ದಾರೆ. ಅವರ ಕಡೆ ಗಮನ ಕೊಡಿ. ಎಲ್ಲರ ಜೊತೆ ನಾವು, ನಮ್ಮ ಜೊತೆ ನೀವು ಅನ್ನುವಂತ ಭಾವನೆಯನ್ನು ಇಟ್ಟುಕೊಂಡು ರಾಜಕಾರಣ ಮಾಡಿ. ನಾವು ಈ ಈ ಈ ಬಿಲ್ಲಿಗೆ ವಿರೋಧ ಮಾಡ್ತೇವೆ. ನಮಗೆ ನಾವು ಈ ಬಿಲ್ ವಾಪಸ್ ಪಡೆಯುವವರೆಗೆ ನಾವು ಹೋರಾಟ ಮಾಡ್ತೇವೆ. ನಮ್ಮ ಹಿರಿಯರು ಡೆಲ್ಲಿ ಜಂತರ್ ಮಂತರ್ನಲ್ಲಿ ಮನೆ ಮಠ ಎಲ್ಲ ಬಿಟ್ಟು, ರೋಜಾ ನಮಾಜ್ ಮನಿ ಮನ್ ಮಕ್ಕಳು ಮರಿ ಎಲ್ಲ ಬಿಟ್ಟು ಜಂತರ್ ಮಂತರ್ನಲ್ಲಿ ಸ್ಟ್ರೈಕ್ ಕುಂತಿದ್ದಾರೆ. ನಮ್ಮ ಕರ್ತವ್ಯ ಆಗ್ತದೆ, ನಾವು ಏನು ಎಂತ ಅಂತ ಕಡೆಗೆ ಸ್ವಲ್ಪನಾದ್ರೂ ಅದ್ರ ಬಗ್ಗೆ ನಾಲೆಜ್ ತಗೊಳ್ಳುವಂತ ಆಗೋಮು, ಅದ್ರ ಬಗ್ಗೆ ಯೋಚನೆ ಮಾಡೋಮು. ನಾವು ನಮ್ಮ ದೇಶದ ವಿರೋಧವಾಗಿ ಯಾವುದೇ ಕೆಲಸ ಮಾಡಂಗಿಲ್ಲ, ಮಾಡಕ್ಕೂ ನಮ್ಮ ಹಿರಿಯರ ಕೆಲಸನೂ ಕೆಲಸ ಇಲ್ಲ. ನಾವು ದಯವಿಟ್ಟು ನಮ್ಮದನ್ನಾದ ನಾವು ಉಳಿಸ್ಕೊಳ್ಳೋಮು ಅನ್ನುವಂತ ಮಾತು ಹೇಳ್ತಾ, ನಾವು ಈ ಬಿಲ್ಲಿಗೆ ವಿರೋಧವನ್ನು ವ್ಯಕ್ತಪಡಿಸುತ್ತಾ ನಮ್ಮ ನಾಲತ್ವಾಡ ಸಮಸ್ತ ಜನತೆಯ ಪರವಾಗಿ.
ये अल्लाह की मिल्कियत है, वक्फ ये अल्लाह की मिल्कियत है। वक्फ के अंदर मस्जिद आ रहे हैं, मदरसे आ रहे हैं, दरगाह आ रहे हैं, कब्रिस्तान आ रहे हैं और जितने भी हमारे मुस्लिम धर्म के आस्तियाँ हैं वो सब वक़ाफ़ में आते हैं। और वक्फ ये अल्लाह की मिल्कियत है, उसका मालिक अल्लाह है, इसका मालिक अल्लाह है। और बेशक ये लोग जो हैं हमें इबादत से रोक रहे, हमें इबादत से रोक रहे, इबादत है वक्फ, इससे रोकना चाहते हैं। और हमारा कहना क्या है कि हमारे वक्फ में दखल अंदाजी ना किया जाए। ये हमारे आस्ती हैं, हमें तुम्हारा क्या मांगने नहीं आ रहे, हम वो दे ये दे मांगने नहीं आ रहे। हमारे आस्ते, हमारे बड़े, हमारे क्या है मालदार हजरात, ये क्या है करके अल्लाह के नाम पर आस्ती औकाफ को सपोर्ट करें, हम इसकी हिफाजत करते जाएँ। अगर हम मेरे भाई हो इस पर क्या है खामोश रहे, एहतियात नहीं करें, हमें क्या इसके खिलाफ आवाज़ नहीं उठाएगा तो हमारे आने वाली नस्ल को बड़ा धक्का है। हमारे आने वाली नस्ल की हिफाजत के लिए हमें कर रहे हैं, इसलिए क्या है हम खामोश न रहें बल्कि इसके खिलाफ आवाज़ बुलंद करते रहें। और पूरे देश के अंदर ये आवाज़ उठी, सिर्फ नालतवाड़ के अंदर नहीं, पूरे देश के अंदर जंतर मंतर पर दिल्ली के अंदर क्या है वहाँ बड़े बड़े उलमा बैठे और गुस्से का इजहार कर रहे, गुस्से का इजहार कर रहे हैं। और हम भी क्या गुस्से का इजहार कर रहे हैं, हम भी चाहते हैं कि भाई ये बिल क्या है पास किया गया है, इसे वापस लिया जाए और हमारा जो वक्फ है, हमारा जो औकाफ है, हमारी जो मिल्कियत है वो हमारे हवाले किया जाए। हम इसकी भरपूर हिफाजत करना जानते हैं। अल्लाह हमें अल्लाह ने हमें कुरान हदीस में बताया है इसकी क्या है, किस तरह हिफाजत करना है, क्या करना है। दूसरी बात क्या बता रहा हूँ, उन्होंने जो क्या है बिल नहीं, उस बिल के अंदर एक ऐसा कानून नहीं कि भाई तुम्हारे मस्जिद के कमेटी क्या है ग्यारह है, तेरह मेम्बरान है, उसमें से तीन चार चार पाँच लोग अपने में दाखिल करने वाले तुम्हारे इसमें दाखिल कर क्या है अगर तो तुम्हारा क्या चले क्या नहीं, वो अपने तौर पर क्या है वो अपना जासूसी जो फाइल है वो चलाते रहेंगे, काम करते रहेंगे। इसलिए हम ये होना नहीं देते, बिल्कुल होने नहीं देते। हम हमारे आस्तिया के अंदर हमारे लोग क्या मेंबर रहेंगे, हमारे लोग इसकी हिफाजत करेंगे, आज तक करते हैं। तो ये जो गवर्नमेंट की जो मोदी सरकार की बुरी नज़र है हमारी जो आस्तियों पर पड़ी हुई है, हम इसका पुरजोर मुखालिफत करते हैं और इसका पुरजोर गुस्से का इजहार करते हैं। हम बराए करम मीडिया के जरिए से मैसेज देना चाहते हैं, इस बिल को वापस लिया जाए और हमारे आस्ते हमारे हवाले किया जाए। अल्लाह से दुआ, अल्लाह।
मदीने के अंदर जब नबी गए थे, अल्लाह की मोहब्बत में, अल्लाह की राह में कौन देने वाले हैं, अल्लाह की मोहब्बत में लाकर दो, अल्लाह की राह में खर्च करो। ये बोझ के साथ क्या है, बड़े बड़े क्या है अपनी ज़मीनात को अल्लाह के रास्ते में छोड़े। मौलाना ने बताया कि औफ की आस्ती जो क्या है अल्लाह की आस्ती, ये अल्लाह की है, अल्लाह की मिल्कियत अल्लाह ही को रहेगा, उसका मालिक अल्लाह ही है। तो ये जो लोग जो क्या है इसके ऊपर एक ऐसा ये हुआ है कि पूरा जो क्या है मिल्कियत जो है ये लोग चला रहे हैं, तो उनको क्या है ये बस नहीं हो रहा है। ये किसी तरह हो इसकी इनकी आस्ती, इनकी जो क्या है वक्फ का जो क्या है ये हमारे अंदर नहीं है। ये बात क्या है उनके अंदर आया, ये बुरी बुरी नज़र पड़ी और ये बिल भी पास कर लिए उन्होंने। तो अब क्या करेंगे उन्होंने, तो यही करेंगे जो क्या है हमारी जो प्रॉपर्टी है, वक्फ की जो प्रॉपर्टी है, अपने सरकारी प्रॉपर्टी में लगाएंगे। लगा कर क्या है और वहाँ से क्या है जितना इतना मस्जिद है नहीं उतना बस, और क्या है इधर क्या है फिर क्या है अपने दूसरे दूसरे को लगाएंगे। इस तरह से वो करने की क्या है वो चालें हैं। इससे क्या है आने वाले आगे जो नस्लें हैं, आने वाले दिनों के अंदर वो बड़ी मुश्किल से हमें क्या है सामना करना पड़ता है। इसीलिए हमें ये जो जो पास किए हैं उसके हमें क्या है खिलाफ हो।
हमें खिलाफ बताएंगे जो क्या है ये जो कर रहे हैं वो सही नहीं करेंगे। इसीलिए हमें तमाम को भी क्या है उसके खिलाफ लड़ना है। वो जो क्या है खामोशी से हमें क्या है उसे क्या है हमें एहतजाज करना है। अभी अभी यूनुस भाई ने उसके अंदर जो बताया, वक्फ के अंदर इतना जो आस्ती नहीं है और मुजराही के अंदर भी आस्ती है उनके, और जो मंदिर मठा में उसके वो भी आस्ती है। उन्होंने कहेंगे ये क्या है वक्फ का जो मामला है ये क्या है चलेगा, लेकिन कल के दिन वो भी आस्ती क्या है वो वो क्या है उठाने की कोशिश करेंगे। तो ये बा, ये बात यही हुई कि क्या है यहाँ पर आंच लगा है तो क्या है ढेक लेके बैठेंगे तो दूसरे घर को भी क्या है वो आग क्या है वहाँ भी लगेगी। इसीलिए हम तमाम को ये ये बात हमें ये करना चाहिए, उसे विरोध करना चाहिए कि जो क्या है हमारी जो प्रॉपर्टी, हमारा जो क्या है जो वक्फ का जो कायदा है वो हमारी तरफ क्या है लौटा दे। तो जिस तरह से हमें जो आज तक कर लेते आ रहे उसी पर हमें क्या है रहेंगे। अल्लाह से दुआ।